ಎಲ್ರಿಗೂ ನಮಸ್ಕಾರ, welcome back to my YouTube channel. ಈಗ ಮ್ಯಾಕ್ಸಿಮಮ್ ಆಗಿ ಮಹಿಳೆಯರು P C O D ಮತ್ತು ಥೈರಾಯ್ಡ್ ಸಮಸ್ಯೆಯಿಂದ ತುಂಬಾ ಕಷ್ಟಪಡ್ತಿದ್ದಾರೆ. ಸೊ ಅದು ನಮಗೆಲ್ಲರಿಗೂ ಗೊತ್ತು ಈ ವಿಷಯ. ಈ P C O D ಅಂದರೆ ಏನು ಅಥವಾ ಥೈರಾಯ್ಡ್ ಸಮಸ್ಯೆ, ಇದೆಲ್ಲ ಇವಾಗ ವೆಯ್ಟ್ ಗೇನ್ ಕಾಮನ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನೇನು ಅಂದ್ಕೊಂಡೆ ಅಂತ ಹೇಳಿದರೆ, ಲೈಫ್ ಸ್ಟೈಲ್ ಮತ್ತು ಗ್ರೋತ್ ಅನ್ನುವಂತಹ ಒಂದು ಹೆಸರಲ್ಲಿ ಒಂದು ನಾನು ಇದರ ಬಗ್ಗೆ ಜನರಿಗೆ ಸ್ವಲ್ಪ ತಿಳಿಸಿಕೊಡೋಣ ಅಂತ ಹೇಳಿ ಅದರ ಬಗ್ಗೆ ಒಂದು ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದೇ ರೀತಿ ಎಷ್ಟೋ ಮಹಿಳೆಯರಿಗೆ ಇದು ಹೆಲ್ಪ್ ಆಗ್ಬೋದು, ಅವರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ thank you.
ನಮಸ್ಕಾರ ಎಲ್ರಿಗೂ, ನಾನು Harshita, wellness and lifestyle mentor. ಇವತ್ತು ನಾನ್ ಮಾತಾಡ್ತಾ ಇರೋದು ತುಂಬಾ ಹೆಂಗಸರಿಗೆ ಕಾಮನ್ ಆಗಿರುವಂತಹ ಒಂದು ಸಮಸ್ಯೆಯ ಬಗ್ಗೆ. P C O S ಕೇಳಿರ್ತೀರಾ? P C O S hormone imbalance ಅಂತ ಹೇಳ್ತೀವಿ. ಅದರ ಜೊತೆಗೆ ಥೈರಾಯ್ಡ್ ಮತ್ತೆ ವೆಯ್ಟ್ ಗೇನ್, ಈ ಒಂದು ಸಮಸ್ಯೆ ಅನ್ನುವಂಥದ್ದು ಎಲ್ಲ ಹೆಂಗಸರಲ್ಲಿ ಕಾಮನ್ ಆಗಿ ಇದೆ. ಸಾಮಾನ್ಯವಾಗಿ ಕಂಡು ಬರುವಂತಹ ಒಂದು ಸಮಸ್ಯೆ ಅಂತಾನೆ ಹೇಳ್ಬಹುದು. ಎಷ್ಟೋ ಆಸ್ಪತ್ರೆಗಳಿಗೆ ಹೋಗಿರ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಬಟ್ ಯಾವುದೇ ರೀತಿಯಾದಂತಹ ಸಕ್ಸಸ್ ಕಾಣಿಸ್ತಾ ಇರೋದಿಲ್ಲ. ಆದ್ರೂನು ಯಾವುದೇ ರೀತಿಯಾದಂತಹ ಎಫೆಕ್ಟ್ ಆಗ್ತಾ ಇಲ್ಲ ಅಂತ ನಿಮ್ಗೆ ಅನ್ಸಿರ್ಬಹುದು. ಈ ಸಮಸ್ಯೆಗೆ ಪರಿಹಾರ ಇದೆ ಅಂತ ನಾವ್ ಯಾವಾಗ ಅಂದ್ಕೊಳ್ತೀವಿ ನೋಡಿ, ಆಗ ನಮ್ಗೆ ಅದು ಸಮಸ್ಯೆ ಅಂತಾನೆ ಅನಿಸ್ಕೊಳ್ಳಲ್ಲ. ಈ ಪ್ರಾಬ್ಲಮ್ಸ್ ಜೊತೆನೆ ಫೈಟ್ ಮಾಡ್ತಾ ಇರ್ತಾರೆ. ಸೊ ಇನ್ಸ್ಟೆಡ್ ಆಫ್ ಫೈಟಿಂಗ್ ನಾವೇನ್ ಮಾಡಬಹುದು, ಅದರ ಹಿಂದಿರುವಂತಹ ಸೈನ್ಸ್ ಅನ್ನು ನಾವು ಅರ್ಥ ಮಾಡ್ಕೊಳ್ಳೋದು and let's learn how to reset our body naturally. ಬನ್ನಿ, ಮೊದಲನೇದಾಗಿ ಅಂಡರ್ಸ್ಟ್ಯಾಂಡಿಂಗ್ the root. ಯಾಕೆ ಆಗುತ್ತೆ P C O S ಮತ್ತೆ ಥೈರಾಯ್ಡ್ ಅಲ್ಲಿ ಏನಾಗುತ್ತೆ? P C O S causes insulin resistance. ಅದೇ ರೀತಿ ಮುಖದಲ್ಲಿ ಮೊಡವೆಗಳು ಬೀಳುವಂಥದ್ದು, ಇರ್ರೆಗ್ಯುಲರ್ ಮೆನ್ಸ್ಟ್ರುವಲ್ ಸೈಕಲ್ಸ್, ಇದೆಲ್ಲ ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಕಂಡು ಬರ್ತಾ ಇರುತ್ತೆ. ಮೆಟಬಾಲಿಸಮ್ ತುಂಬಾ ಸ್ಲೋ ಆಗಿ ಆಗಿ ಆ ನಂತರದಲ್ಲಿ ತುಂಬಾನೇ ಟಯರ್ಡ್ನೆಸ್, ವೀಕ್ನೆಸ್ ಜೊತೆಗೆ ವೆಯ್ಟ್ ಗೇನ್ ಕೂಡ ಆಗಬಹುದು. ಅದೇ ರೀತಿ ಮೂಡ್ ಸ್ವಿಂಗ್ಸ್, ಇದೆಲ್ಲ ಸಾಮಾನ್ಯವಾಗಿ ಕಂಡು ಬರುವಂತಹ ಲಕ್ಷಣಗಳು ಅಂತಾನೆ ಹೇಳ್ಬೋದು. ಸೊ ಇದೆರಡು ಜೊತೆಗೆ ಆದಾಗ ಅಥವಾ ರಿಕವರಿ ತುಂಬಾನೇ ಸ್ಲೋ ಆಗಿ ಆಗಬಹುದು. ಲಕ್ಷಾಂತರ ಹೆಂಗಸರು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ರಿಸರ್ಚ್ ಪ್ರಕಾರ ಹೇಳೋದಾದ್ರೆ
ಹದಿನೈದರಿಂದ ಮೂವತ್ತು ಶೇಕಡದಷ್ಟು P C O S ಇರುವಂತಹ ಮಹಿಳೆಯರಲ್ಲಿ ಥೈರಾಯ್ಡ್ ಸಮಸ್ಯೆನೂ ಕಾಣಸಿಗ್ತಾ ಇದೆ.
ಹಾಗಾದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ಡಯಾಗ್ನೋಸಿಸ್ ಅಲ್ಲಿ ಗೊತ್ತಾದಂತಹ ಕೇಸ್ ಆದ್ರೆ ಅದೆಷ್ಟೋ ಕೇಸ್ಗಳು ಗೊತ್ತಿಲ್ಲದೇನೆ ಈ ಒಂದು ನಮ್ಮ ಸಮಾಜದಲ್ಲಿ ಇದ್ದಿರಬಹುದು. ಹಾಗಾಗಿ ನಾವು ಇದರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಆಗಿದೆ. ಇನ್ನೊಂದು ವಿಷಯ ಹೇಳೋದಾದ್ರೆ, almost one in three women with P C O S also have thyroid antibodies. ಅಂದ್ರೆ ಅದನ್ನ ಆಂಟಿ ಟಿ ಪಿ ಓಸ್ ಅಂತ ಕರಿತೇವೆ. ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಅನ್ನ ಸೈಲೆಂಟ್ ಆಗಿ ಅಟ್ಯಾಕ್ ಮಾಡ್ತಾ ಇರುತ್ತೆ. ಆಂಟಿ ಟಿ ಪಿ ಒ ಅಂತ ಹೇಳಿದ್ರೆ anti thyroid peroxidase antibodies. So ಇದೇನ್ ಮಾಡುತ್ತೆ, ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಅಲ್ಲಿ ಇರುವಂತಹ ಸೆಲ್ಸ್ ಗಳನ್ನ ಅಂದ್ರೆ ಜೀವಕೋಶಗಳನ್ನ ಸೈಲೆಂಟ್ ಆಗಿ ಅಟ್ಯಾಕ್ ಮಾಡ್ತಾ ಹೋಗುತ್ತೆ.
ಆಗ ನಮ್ಗೆ ಹೈಪೋಥೈರಾಯ್ಡಿಸಮ್ ಅಂತ ಕಾಯಿಲೆ ಬರುತ್ತೆ. ಆಂಟಿ ಟಿ ಪಿ ಒ ನಮ್ಮ ಬಾಡಿಯಲ್ಲಿ ಮೂವತ್ತೈದು ಇಂಟರ್ನ್ಯಾಷನಲ್ ಯೂನಿಟ್ಗಿಂತ ಹೆಚ್ಚಾದಾಗ ನಮ್ಮಲ್ಲಿ ಥೈರಾಯ್ಡ್ ಸಮಸ್ಯೆ ಕೂಡ ಕಾಣಬಹುದು. ಹಾಗಾಗಿ ಆದಷ್ಟು ಬೇಗನೆ ನಾವು aunty T P O test ಮಾಡಿ ನಮ್ಮ ಇಮ್ಯೂನ್ ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಥೈರಾಯ್ಡ್ ಸಮಸ್ಯೆಗಳಿಂದ ನಾವು ಪಾರಾಗಬಹುದು. ಈಗ ಒಬ್ಳು ಮಹಿಳೆಯಲ್ಲಿ ಪಿ ಸಿ ಒ ಎಸ್ ಅದರ ಜೊತೆಗೆ aunty T P O positive ಇದ್ದು ಅವಳಲ್ಲಿ ಈ ವೆಯ್ಟ್ ಗೇನ್, ಟಯರ್ಡ್ನೆಸ್ ಇದೆಲ್ಲ ಸ್ಟಾರ್ಟ್ ಆಗಬಹುದು. ಅದರ ಜೊತೆಗೆ ಇರ್ರೆಗ್ಯುಲರ್ ಮೆನ್ಸ್ಟ್ರುವಲ್ ಸೈಕಲ್ಸ್ ಕೂಡ ಆಗುತ್ತೆ. ಈಗ ಥೈರಾಯ್ಡ್ ಸಮಸ್ಯೆ ಅಥವಾ ಪಿ ಸಿ ಒ ಎಸ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ನ್ಯಾಚುರಲ್ ಆಗಿ ಯಾವ ರೀತಿ ನಮ್ಮ ಬಾಡಿಯನ್ನು ನಾವು ರಿಕವರಿ ಮಾಡ್ಕೊಳ್ಬಹುದು ಅಂತ ಹೇಳೋದಾದ್ರೆ, ವಿತ್ ಡಾಕ್ಟರ್ಸ್ ಅಡ್ವೈಸ್ ನೀವು ವೈಟಮಿನ್ ಡಿ ಸಪ್ಲಿಮೆಂಟ್ಸ್ ಅನ್ನು ತಗೊಳ್ಬೇಕಾಗತ್ತೆ. ವೈಟಮಿನ್ ಡಿ ಸಪ್ಲಿಮೆಂಟ್ಸ್ ತುಂಬಾನೇ ಇಂಪಾರ್ಟೆಂಟ್. ಇದನ್ನು ನೀವು ಡಾಕ್ಟರ್ ಅಡ್ವೈಸ್ ಮೇಲೆ ನೀವು ತಗೊಳ್ಬೇಕಾಗತ್ತೆ. ಸೆಲೆನಿಯಂ ರಿಚ್ ಫುಡ್ಸ್, ಉದಾಹರಣೆಗೆ ಈ ಸನ್ಫ್ಲವರ್ ಬೀಜಗಳು ಗೊತ್ತಿದೆ ಅಲ್ವಾ? ಸೊ ಈ ಸನ್ಫ್ಲವರ್ ಬೀಜಗಳನ್ನು ಕೂಡ ತಗೊಳ್ಳೋದ್ರಿಂದ ತುಂಬಾನೇ ಒಳ್ಳೆಯದು. ಜೊತೆಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತೂ ತುಂಬಾನೇ ಇಂಪಾರ್ಟೆಂಟ್. ಸೊ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಬೆಳಗ್ಗೆ ನಿಮ್ಮ ಯೋಗ, ಎಕ್ಸಸೈಸಸ್, ಮೆಡಿಟೇಷನ್ಗಳಿಂದ ಕೂಡ ನಮ್ಮ ಬಾಡಿನ ರಿಲ್ಯಾಕ್ಸ್ ಸ್ಟೇಟ್ಗೆ ನಾವು ತಗೊಂಡ್ ಬರಬಹುದು. ಅದೇ ರೀತಿ ಈ ಸ್ಟ್ರೆಸ್ ಅನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ತನ್ನಂತಾನೆ ಈ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತಾ ಬರುತ್ತೆ. ಎಷ್ಟೋ ಜನರು ಹೇಳ್ತಾರೆ ನಂಗೆ ನಿದ್ದೆ ಬರಲ್ಲ ಅಂತ ಹೇಳಿ. ಹೌದು, ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಫಿಕ್ಸ್ಡ್ ಟೈಮ್ ಅನ್ನ ನಾವು ನಿದ್ದೆಗೆ ಫಿಕ್ಸ್ ಮಾಡ್ಬೇಕು. ಸ್ಕ್ರೀನ್ ಟೈಮ್ ಇಂದ ಕೂಡ ನಾವು ಆದಷ್ಟು ದೂರ ಇರ್ಬೇಕು. ನಮ್ಮ ಬ್ರೈನ್ಗೆ, ನಮ್ಮ ಮನ್ಸು ಆದಷ್ಟು ಯಾವಾಗ ರಿಲ್ಯಾಕ್ಸ್ಡ್ ಮೋಡಲ್ಲಿ ಇರುತ್ತೋ ಆವಾಗ ನಮ್ಗೆ ಈ ತರ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತಾ ಹೋಗುತ್ತೆ. ನಾನ್ ನಿಮ್ಗೆ ಇವತ್ತು ತ್ರೀ ಮಂತ್ ಪ್ಲಾನ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಏನೆಲ್ಲ ಮಾಡ್ಬೋದು ಈ ತ್ರೀ ಮಂತ್ಸ್ ಅಲ್ಲಿ ನಿಮ್ಮ ಥೈರಾಯ್ಡ್ ಮತ್ತೆ ನಿಮ್ಮ P C O S balanced ಆಗಿದ್ಯಾ ಅಂತ ನೀವೇ ಬೇಕಾದ್ರೆ ಟ್ರೈ ಮಾಡಿ. ಈಗ ನಾನ್ ಹೇಳುವಂತಹ ಟಿಪ್ಸ್ ಅನ್ನು ನೀವು ಫಾಲೋ ಮಾಡಿ, ರಿಸಲ್ಟ್ ಅನ್ನು ನೀವೇ ಕಂಡ್ಕೊಳ್ತೀರಾ. ಸೊ ಮೊದಲನೇ ಮಂತ್ ಅಲ್ಲಿ ನೀವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಬ್ಲಡ್ ಟೆಸ್ಟ್ ಅನ್ನು ಮಾಡ್ಕೊಳ್ಬೇಕು. T S H, free T four test, anti T P O test ಇದೆಲ್ಲವನ್ನು ನೀವು ಮಾಡ್ಬೇಕಾಗತ್ತೆ. ಮತ್ತೆ ನಿಮ್ಮ ಬಾಡಿಯಲ್ಲಿ ವೈಟಮಿನ್ ಡಿ ಎಷ್ಟಿದೆ ಅದರ ಜೊತೆಗೆ ಬ್ಲಡ್ ಗ್ಲೂಕೋಸ್ ಮಾಡ್ಬೇಕು. ಬೆಳಗ್ಗೆ ಆದಷ್ಟು ಮೈಂಡ್ಫುಲ್ ಆಗಿರುವಂತಹ ಮಾರ್ನಿಂಗ್ ಅನ್ನು ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಸೊ ಏನೆಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಬೇಗ ಎದ್ದ ತಕ್ಷಣ ಒಂದು ಲೈಟ್ ಆಗಿ ಯೋಗವನ್ನು ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಮೂವತ್ತು ನಿಮಿಷ ಮೊಬೈಲ್ ಅನ್ನು ನೋಡ್ಬೇಡಿ. ಇದು ಫಸ್ಟ್ ಮಂತ್ ಪ್ಲಾನ್. ಇನ್ನು ಸೆಕೆಂಡ್ ಮಂತ್ ನೀವು ಏನ್ ಮಾಡ್ಬೇಕು, ಬ್ಯಾಲೆನ್ಸಿಂಗ್ ಫೇಸ್ ಅಂತ ಹೇಳ್ತೀವಿ. So diet planning. Diet planning ಅಲ್ಲಿ ಏನು ಅಂತ ಹೇಳಿದ್ರೆ, ವಾರ್ಮ್ ವಾಟರ್ ಅಂತ ತಗೊಳ್ಳೋದು. ಬೆಳಗ್ಗೆ ಬೇಗ ಎದ್ದು ನೀವು ವಾರ್ಮ್ ವಾಟರ್ ಅಂತ ತಗೊಳ್ಬೇಕು. ಅದರ ಜೊತೆಗೆ ಡಯಟ್ ಯಾವ ರೀತಿ ಇರ್ಬೇಕು ಅಂತ ಹೇಳಿದ್ರೆ, ಆದಷ್ಟು ಲಿಮಿಟೆಡ್ ಸಾಲ್ಟ್ ಫುಡ್ ಅನ್ನ ತಗೊಳ್ಬೇಕಾಗತ್ತೆ. ನಾವು ಹೊರಗಡೆ ಇರುವಂತಹ ತಿಂಡಿಗಳನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಈ ವೆಜಿಟೇಬಲ್ಸ್ ಆಗ್ಲಿ ಅಥವಾ ನಟ್ಸ್ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾನೇ ಒಳ್ಳೇದು. ಇನ್ನು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ಅನ್ನ ಡಾಕ್ಟರ್ ಅಡ್ವೈಸ್ ಮೇರೆಗೆ ನೀವು ತಗೊಳ್ಬೇಕಾಗತ್ತೆ. ಸೊ ಡಾಕ್ಟರ್ ಕನ್ಸಲ್ಟೇಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೀವೇನಾದ್ರೂ ಈ ತರ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ. ನೆಕ್ಸ್ಟ್ ಸೆಕೆಂಡ್ ಮಂತ್ ಇಂದ ಸ್ಟ್ರೆಂತ್ ಟ್ರೈನಿಂಗ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ yoga or exercise at least thirty minutes per day. Per ಡೇಗೆ ಥರ್ಟಿ ಮಿನಿಟ್ಸ್ ನೀವು ಎಕ್ಸಸೈಸ್ ಮಾಡಬೇಕು. ಕನ್ಸಿಸ್ಟೆನ್ಸಿ ತುಂಬಾನೇ ಇಂಪಾರ್ಟೆಂಟ್. ಸೊ ನೀವು ಇದನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದೇ ರೀತಿ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ಥರ್ಡ್ ಮಂತ್ ಅಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಿಮ್ಮ ಟೂ ಮಂತ್ಸ್ ನೀವು ಕಂಟಿನ್ಯೂಸ್ ಆಗಿ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ತಾ ಮಾಡ್ತಾ ಥರ್ಡ್ ಮಂತ್ ಬಂದಾಗ ಮತ್ತೆ ನೀವು ಒಂದ್ಸಲ ಬ್ಲಡ್ ಟೆಸ್ಟ್ ಅನ್ನು ಮಾಡ್ಕೊಳ್ಳಿ. ನಿಮ್ಮ T S H, T P O levels ಅನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ವೈಟಮಿನ್ ಡಿ ಎಷ್ಟಿದೆ ಅಂತ ಕೂಡ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಈ ಒಂದು ಹೆಲ್ತಿ ಪ್ಲಾನಿಂಗ್ ಅನ್ನು ನೀವು ಮಾಡ್ತಾ ಹೋದಾಗ ನೀವು ಒಂದು ಉತ್ತಮವಾದ ರಿಸಲ್ಟ್ ಅನ್ನು ಕೂಡ ಕಂಡ್ಕೊಳ್ತೀರಾ. ಡಯಟ್ ಪಾರ್ಟ್ ಅಲ್ಲಿ ನಾವು ತಿಳ್ಕೊಬೇಕಾದದ್ದು ಏನು ಅಂತ ಹೇಳಿದ್ರೆ, ಆದಷ್ಟು ಶುಗರ್ ಅನ್ನು ಅವಾಯ್ಡ್ ಮಾಡ್ಬೇಕು. ವೈಟ್ ಫ್ಲೋರ್ ಅಂದ್ರೆ ಮೈದಾವನ್ನು ಕೂಡ ನಾವು ಅವಾಯ್ಡ್ ಮಾಡ್ಬೇಕಾಗತ್ತೆ. ದಿನಕ್ಕೆ ಮೂರುವರೆ ಲೀಟರ್ ಇಂದ ನಾಲ್ಕು ಲೀಟರ್ ನೀರನ್ನ ಕುಡಿಬೇಕಾಗುತ್ತೆ. We are all beautiful women. ಇದು ಕೇವಲ ನಮ್ಮ ಬಾಡಿ ಜೊತೆ ನಾವು ಫೈಟ್ ಮಾಡೋದಲ್ಲ, but it's our journey with our body. So small steps ತಗೊಳ್ಳೋದ್ರಿಂದ ಅದೇ ನಿಮ್ಮ ಹಾರ್ಮೋನ್ ಅನ್ನು ಬ್ಯಾಲೆನ್ಸ್ ಆಗಿಡುತ್ತೆ. ಆ, ಉತ್ತಮ ಹ್ಯಾಬಿಟ್ಗಳನ್ನು ಫಾಲೋ ಮಾಡೋದ್ರಿಂದ ಅದು ನಮ್ಮ ಹಾರ್ಮೋನ್ ಅನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿ ಇಡುತ್ತೆ. ಸೊ ನಿಮ್ಮ ಮೇಲೆ ನಿಮ್ಗೆ ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ಅಷ್ಟೇ ಚೆನ್ನಾಗಿ ಬೆಳೀತಾ ಹೋಗುತ್ತೆ. Don't think that you are fighting alone. So ನೀವು ಒಬ್ಬರೇ ಇದ್ರ ಜೊತೆ, ನಿಮ್ಮ ದೇಹದ ಜೊತೆ ಫೈಟ್ ಮಾಡ್ತಾ ಇದ್ದೀರಾ ಅಂತ ನೀವು ಅಂದ್ಕೊಳ್ಬೇಡಿ. ಒಂದು ಹೀಲಿಂಗ್ ಸ್ಟಾರ್ಟ್ ಆಗ್ಬೇಕಾದ್ರೆ ನಾವು ಅದರ ಬಗ್ಗೆ ತಿಳ್ಕೊಳ್ಳೋದು ಮುಖ್ಯ. So every healing starts with awareness. ಎಲ್ರಿಗೂ thank you, thank you so much.